ರಾಜ್ಯ ಪ್ರವಾಸದಲ್ಲಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇಂದೇ ಬರ ಪರಿಹಾರ ಬಿಡುಗಡೆ ಬಗ್ಗೆ ಘೋಷಣೆ ಮಾಡಲಿ ಎಂದು ಶಾಸಕ ಟಿಬಿ ಜಯಚಂದ್ರ ಹೇಳಿದ್ದಾರೆ. ಶಿರಾನಗರದ ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯಕ್ಕೆ ಬಂದಿದ್ದಾರೆ. ಎರಡು ತಿಂಗಳ ಮುಂಚೆನೆ ನಾವು ಕೇಂದ್ರಕ್ಕೆ ಪರಿಹಾರ ಕೋರಿ ಮನವಿ ಸಲ್ಲಿಸಿದ್ದೇವೆ. ಬರ ಪರಿಹಾರ ವಿಳಂಬ ವಿಚಾರದಲ್ಲಿ ನಾನು ರಾಜಕೀಯ ಮಾಡಲು ಹೋಗುವುದಿಲ್ಲ. ಮಳೆ ಕೊರತೆಯಿಂದ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಬರದಿಂದ ತತ್ತರಿಸಿದ್ದು, ಸುಮಾರು ಮೂವತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ನಷ್ಟವಾಗಿದೆ ಎಂದು ರಾಜ್ಯ ಸರ್ಕಾರ ಸಮೀಕ್ಷೆಯಲ್ಲಿ ಅಂದಾಜಿಸಿತ್ತು. ಇದರಲ್ಲಿ ಕನಿಷ್ಠ ಹದಿನೇಳು ಸಾವಿರದ ಒಂಬೈನೂರ ಒಂದು ಕೋಟಿ ರೂಪಾಯಿ ಪರಿಹಾರವನ್ನಾದರೂ ನೀಡಬೇಕೆಂದು ಕರ್ನಾಟಕ ಕೇಂದ್ರಕ್ಕೆ ಬೇಡಿಕೆ ಇಟ್ಟು ಪತ್ರದ ಮೇಲೆ ಪತ್ರ ಬರೆದು ಪ್ರಧಾನಿ ಜೊತೆ ಬರ ಪರಿಹಾರ ಉನ್ನತಾಧಿಕಾರ ಸಮಿತಿಯ ಅಧ್ಯಕ್ಷರನ್ನು ಭೇಟಿಯಾದರೂ ಈವರೆಗೆ ಒಂದು ಪೈಸೆ ಪರಿಹಾರ ನೀಡಿಲ್ಲ. ಕೇಂದ್ರಕ್ಕೆ ಕರ್ನಾಟಕ ಮತ್ತು ಕನ್ನಡಿಗರ ಬಗ್ಗೆ ಯಾಕೆ ಇಷ್ಟು ದ್ವೇಷ ಎಂದು ಪ್ರಶ್ನಿಸಿದರು. ಇನ್ನು ರಾಜ್ಯ ಪ್ರವಾಸದಲ್ಲಿರುವ ಅಮಿತ್ ಶಾಗೆ ರಾಜ್ಯದ ಪರಿಸ್ಥಿತಿ ಅರಿವಿಲ್ಲವೇ ಎಂದು ಕಿಡಿಕಾರಿದರು.
ಗೃಹ ಸಚಿವರು ನಿನ್ನೆ ಒಂದು ಹೇಳಿಕೆಯನ್ನು ಮಾಡಿದ್ದಾರೆ. ಗೃಹ ಸಚಿವರು ಅಂತಂದರೆ ದೇಶದಲ್ಲಿ ಅತ್ಯುನ್ನತವಾದಂಥ ಸ್ಥಾನ, ಪ್ರಧಾನಮಂತ್ರಿಗಳ ನಂತರ ಎರಡನೇ ಸ್ಥಾನ ಇವತ್ತು ಗೃಹ ಸಚಿವರು. ಅವರು ಒಂದು ಚುನಾವಣೆಗೆ ಒಂದು ರಾಜ್ಯಕ್ಕೆ ಬಂದಾಗ ವಸ್ತುಸ್ಥಿತಿ ಏನು ಅಂತೇಳಿ ಅರಿದಲೇ ಬರ್ತಾರಾ ಅಂತಕ್ಕಂಥದ್ದು ನನಗೆ ಆಶ್ಚರ್ಯ ಆಗ್ತದೆ. ನಾವು ಈ ಬರ ಕಾಡೋದಕ್ಕೆ ಪ್ರಾರಂಭ ಆದಾಗ ಇನ್ನೂರ ಮೂವತ್ತು ಮೂವತ್ತಾರು ತಾಲೂಕಿನಲ್ಲಿ ಇನ್ನೂರ ಮೂವತ್ತ್ಮೂರು ತಾಲೂಕಿನಲ್ಲಿ ಭೀಕರವಾದಂಥ ಬರಗಾಲ ಅಂತಕ್ಕಂಥದ್ದನ್ನು ಇವತ್ತು ಅಂಕಿ ಅಂಶಗಳ ಆಧಾರದ ಮೇಲೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಕೇಂದ್ರ ಸರ್ಕಾರದವರು ತಕ್ಷಣ ಸ್ಪಂದಿಸಿ ಅವರು ಒಂದು ಟೀಮನ್ನು ಕಳಿಸಿದ್ರು. ಆ ಟೀಮ್ನಲ್ಲಿ ನಮ್ಮ ನಮ್ಮ ತಾಲೂಕು ಕೂಡ ಆ ಟೀಮ್ ಬಂದಿದ್ರು. ಎಲ್ಲ ತಾಲೂಕು ಕೂಡ ಹೋಗಿ ಸುಮಾರು ಹತ್ತು ದಿವಸದಲ್ಲಿ ಒಂದು ವರದಿಯನ್ನು ಕೂಡ ಕೊಟ್ಟರು. ವರದಿಯನ್ನು ಕೊಟ್ಟ ಮೇಲೆ, ನಾವು ಮನವಿ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರದ ಸಮಿತಿ ಬಂತು. ಸಮಿತಿ ಬಂದು ವರದಿಯನ್ನು ಕೊಟ್ಟ ಮೇಲೆ ಇವತ್ತು ತಮ್ಮ ಸಂಬಂಧಪಟ್ಟಂಥ ಎಲ್ಲ ಸಚಿವರುಗಳು ಕೂಡ ಅವತ್ತು ನಾ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿತ್ತು. ಆಗ ಕೇಂದ್ರದ ಕೃಷಿ ಸಚಿವರು ಮತ್ತು ಬೇರೆ ಸಚಿವರುಗಳನ್ನು ಕೂಡ ನೋಡಿ ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದಾರೆ. ಅದಾದ ಮೇಲೆ ಮುಖ್ಯಮಂತ್ರಿಗಳೇ ಸ್ವತಃ ಹೋಗಿ ಮುಖ್ಯಮಂತ್ರಿಗಳೇ ಸ್ವತಃ ಹೋಗಿ ಪ್ರಧಾನಮಂತ್ರಿಗಳನ್ನ ನೋಡಿ ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದಾರೆ. ನಾನು ರಾಜ್ಯದ ಪ್ರತಿನಿಧಿಯಾಗಿರ್ತಕ್ಕಂಥದ್ದು, ನಾನು ಎಲ್ಲದೂ ಕೂಡ ವಿದ್ಯಮಾನಗಳು ಏನಾಗ್ತದೆ, ಹೇಗೆ ನಡೀತದೆ ಅಂತಕ್ಕಂಥದ್ದು ಎಲ್ಲದೂ ಕೂಡ ಗೊತ್ತಿರ್ತಕ್ಕಂಥದ್ದು. ಚುನಾವಣೆ ಸಂದರ್ಭಕ್ಕೋಸ್ಕರ ಅವ್ರು ಹೇಳಿದ್ದಾರೆ ಅಂತೇಳಿ ಅದಕ್ಕೋಸ್ಕರ ಪ್ರತಿಕ್ರಿಯೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ದೃಷ್ಟಿ ಅಲ್ಲ. ಆದರೆ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮನವಿಯನ್ನು ಕೂಡ ಕೊಟ್ಟಿವಿ. ಮನವಿ ಕೊಟ್ಟ ಮೇಲೇ ಅವರು ಕೇಂದ್ರ ಸರ್ಕಾರ ಸಮಿತಿಯನ್ನು ಕಳಿಸಿದ್ರು. ಅವರು ವರದಿ ಕೊಟ್ಟದ ಮೇಲೆ ಆ ವರದಿ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಟ್ಟಾರೆ ಮೂವತ್ತೆಂಟು ಸಾವಿರ ಕೋಟಿಯಷ್ಟು ಹಣದ ರೂಪದಲ್ಲಿ ನಷ್ಟ ಆಗಿದೆ ಕರ್ನಾಟಕದಲ್ಲಿ. ಮೂವತ್ತೆಂಟು ಸಾವಿರ ಕೋಟಿಗೂ ಹೆಚ್ಚು ಜನ ಜಾನುವಾರುಗಳಿಗೆ ನಷ್ಟ ಆಗಿದೆ. ಹಾಗಾಗಿ ಅವರಿಗೆ ಶಿಫಾರಸನ್ನು ಮಾಡಿದ್ರು ಕಮಿಟಿಯನ್ನವರು ಕೂಡ. ಇವತ್ತು ಅವರಿಗೆ ಕರ್ನಾಟಕದ ಸಂಕಷ್ಟಕ್ಕೆ ಅವರು ನೆರವು ಬರಬೇಕು ಅಂತಕ್ಕಂಥ ವರದಿಯನ್ನು ಕೂಡ ಮಾಡಿದರು. ಅದಾದ ಮೇಲೆ ಇವತ್ತು ಮುಖ್ಯಮಂತ್ರಿಗಳು ಪ್ರಧಾನ ಪ್ರಧಾನಮಂತ್ರಿಗಳು ನೋಡಿದ್ದಾರೆ, ಗೃಹ ಸಚಿವರು ಕೂಡ ಅವ್ರು ನೋಡಿದ್ದಾರೆ. ಅವರೊಬ್ಬರಿಗೆ ಇಂಟರ್ವ್ಯೂ ಕೊಟ್ಟಿದ್ದು, ನಾನು ಕೂಡ ಅಲ್ಲೇ ಡೆಲ್ಲಿನಲ್ಲಿದ್ದೆ. ಅವಾಗ ಅವ್ರು ಏನು ಹೇಳಿದ್ರು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳು ಕೂಡ ಹೇಳಿದರು. ಅದಾದ ಮೇಲೆ ಕೂಡ ಇವತ್ತು ಬಂದು ಹೇಳ್ತಾರೆ, ಜವಾಬ್ದಾರಿಕೆ ಇದೆ. ನಮ್ಮ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು S D R F. S D R ಎಫ್ನಲ್ಲಿ ನಾವು ಈಗಾಗಲೇ ಹಣವನ್ನು ಬಿಡುಗಡೆ ಮಾಡಿ ಒಂದು ಸಾವಿರ ಕೋಟಿಗೂ ಕೂಡ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿ ರೈತರ ಫಲಾನುಭ ರೈತರುಗಳಿಗೆ ಎರಡೆರಡು ಸಾವಿರ ರೂಪಾಯಿನ ಅಕೌಂಟಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅದ್ರ ಜೊತೆಗೆ ಕುಡಿಯೋ ನೀರು ಮತ್ತು ಮೇವು ಇನ್ನೊಂದು ವಿಚಾರದಲ್ಲೂ ಕೂಡ ಎಲ್ಲ ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹಣವನ್ನು ಬಿಡುವಂಥ ಬಿಡುಗಡೆ ಮಾಡುವಂಥ ಕೆಲಸ ಮಾಡಿದೆ. ಆದರೆ ನಾವು ಹೆಚ್ಚು ನಿರೀಕ್ಷೆ ಮಾಡಿರ್ತಕ್ಕಂಥದ್ದು ಎನ್ ಡಿ ಆರ್ ಎಫ್, ಅದರ ನ್ಯಾಷನಲ್ ಡಿಸಾಸ್ಟರ್ಸ್ ಮ್ಯಾನೇಜ್ಮೆಂಟ್ ಇದ್ರ ಪ್ರಕಾರ ಬರ್ತಕ್ಕಂಥ ಹಣ ಅದು ಎಷ್ಟು ಬರಬೇಕು ಅಂತಂದರೆ, ಅವರೇ ಶಿಫಾರಸು ಮಾಡಿರೋ ಪ್ರಕಾರ ಮೂವತ್ತೆಂಟು ಸಾವಿರ ಕೋಟಿಗೂ ಹೆಚ್ಚು ಅಂತ ಹೇಳಿದ್ರೆ ಅದರಲ್ಲಿ ಅರ್ಧ ಭಾಗ ಅಂದರೆ ಹದಿನೆಂಟು ಸಾವಿರದ ಹದಿನೆಂಟು ಸಾವಿರದ ಏಳ್ನೂರು ಏಳ್ನೂರ ಮೂವತ್ತೊಂಬತ್ತು ಕೋಟಿ ಅವರು ಬಿಡುಗಡೆ ಮಾಡಬೇಕಾಗ್ತದೆ. ಬಿಡುಗಡೆ ಮಾಡೋದಕ್ಕೆ ಅಲ್ಲಿ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಸಭೆ ಆಗ್ತದೆ. ಇವತ್ತು ಹೋಮ್ ಸೆಕ್ರೆಟರಿ ಇರ್ತಾರೆ ಮತ್ತು ಬೇರೆ ಬೇರೆ ಇಲಾಖೆಯ ಸೆಕ್ರೆಟರಿಗಳಿರ್ತಾರೆ, ಅವರೆಲ್ಲರೂ ಕೂಡ ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿದ್ದಾದ್ಮೇಲೂ ಕೂಡ ಇವತ್ತು ಹೈ ಲೆವೆಲ್ ಕಮಿಟಿ ಮೀಟಿಂಗ್. ಯಾರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಅಂತಂದರೆ